ಇದು ಒಂದು ಪಾಲಿಸಿ ಮ್ಯಾಟರ್ ಇರೋದ್ರಿಂದ ಒಂದು ಹೋರಾಟದಲ್ಲಿ ಅಥವಾ ಒಂದು ಚರ್ಚೆಗಳಲ್ಲೇನೆ ಅಂತಿಮಗೊಳ್ಳಲಾರದಂತ ಕೆಲವು ಇಶ್ಯೂಸ್ ಇದರಲ್ಲಿ ಇರೋದ್ರಿಂದ ಅವರು ಸರ್ಕಾರದ ಪರವಾಗಿ ಒಂದು ಅಪೀಲ್ ಮಾಡ್ಲಿಕ್ಕೆ ಇಲ್ಲಿ ಬರ್ತಾ ಇದ್ದಾರೆ. ಅವರು ಬಂದು ಏನು ಅಪೀಲ್ ಮಾಡ್ತಾರೆ ಅಂತ ಹೇಳಿ ನೋಡ್ಕೊಂಡು ಆಮೇಲೆ ನಾವೊಂದು ತೀರ್ಮಾನಕ್ಕೆ ಬರ್ಬೋದು ಅಂತೇಳಿ ನಾವೀಗ ಪದಾಧಿಕಾರಿಗಳು ಒಂದು ಅಭಿಪ್ರಾಯಕ್ಕೆ ಬಂದಿದ್ದೀವಿ. ಆಗ್ಬೋದಾ? ಈಗ 4:30ಗೆ ಅವರು ಬರ್ತಾರೆ. ಬಂದಾಗ ಎಲ್ಲ ತರದ ಶಿಸ್ತುಗಳನ್ನು ಕೂಡ ನಾವು ಮೇಂಟೈನ್ ಮಾಡಬೇಕು. ಯಾರದು ಚಟ್ಟ ಕಟ್ಟಿ ಸಿದ್ದರಾಮಯ್ಯ ಅಂತೆಲ್ಲ ಘೋಷಣೆ ಹಾಕಿದ್ರು? ಯಾರೇ ಮಾಡಿದ್ರು ಅದು ಸರಿಯಾದ ಘೋಷಣೆ ಅಲ್ಲ, ನೋ, ಕರೆಕ್ಟ್ ಅಲ್ಲ ಅದು. ಓಕೆ, ಸೊ ಹಂಗಾಗಿ ನಮ್ಮ ಉದ್ದೇಶ ಅದಲ್ಲ, ಸರ್ಕಾರದ ನೀತಿಯನ್ನ ಕಂಡೆಮ್ ಮಾಡಬೇಕು. ಅದಕ್ಕೆ ಪದಗಳ ಬಳಕೆ ಎಲ್ಲವೂ ಕೂಡ ಬಹಳ ಸೂಕ್ಷ್ಮವಾಗಿ ಇರ್ತದೆ. ಅದು ಎಲ್ಲವೂ ಕೂಡ ನಾವು ಕಲಿಬೇಕು. ಆಗ್ಬೋದಾ? ಈಗ ನಮ್ಮ ಸಿಐಟಿನ.